ಗ್ಯಾರಂಟಿ ಯೋಜನೆಯನ್ನ ಸಮರ್ಥಿಸಿಕೊಂಡ ಶಾಸಕ ಎನ್ಎಚ್ ಕೋನರಡ್ಡಿ, ನಮ್ಮ ಸರ್ಕಾರದ ಸರ್ವ ಭಾಗ್ಯಗಳ 5 ಗ್ಯಾರಂಟಿ ಯೋಜನೆಗಳು ಈ ಭಾಗದ ಅನೇಕ ಬಡತನ ಮತ್ತು ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳಿಗೆ ಆರ್ಥಿಕ ಶಕ್ತಿ ತುಂಬಿದಂತಾಗಿದೆ ಎಂದು ಶಾಸಕ ಎನ್ಎಚ್ ಕೋನರಡ್ಡಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸುವ ಮೂಲಕ ಸರ್ಕಾರ ಸಾಧನೆಯನ್ನ ಕೊಂಡಾಡಿದರು. ಅಣ್ಣಿಗೇರಿ ಪಟ್ಟಣದ ಶಾಸಕರ ಮಾದರಿ ಶಾಲೆಯಲ್ಲಿ 78ನೆಯ ಸ್ವಾತಂತ್ರ್ಯೋತ್ಸವ ರಾಷ್ಟ್ರ ಧ್ವಜಾರೋಹಣದ ನಂತರ ಭಾಗವಹಿಸಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಇನ್ನು ಸರ್ಕಾರದ ಬಡವರ ಪರವಾಗಿ ಕಾರ್ಯಕ್ರಮಗಳು ನೀಡುವ ಮೂಲಕ 1 ಲಕ್ಷಕ್ಕಿಂತ ಹೆಚ್ಚು ಕುಟುಂಬಗಳಿಗೆ ಅನುಕೂಲವಾಗಿದೆ ಎಂದು ಅಭಿಪ್ರಾಯಪಟ್ಟರು. ಈ ಕಾರ್ಯಕ್ರಮದಲ್ಲಿ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಮುದ್ದು ಮಕ್ಕಳ ಭರತನಾಟ್ಯ, ದೇಶಭಕ್ತಿ ಗೀತೆಗಳು, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಮಹಾನ್ ಗಣ್ಯ ನಾಯಕರ ವೇಷಭೂಷಣಗಳನ್ನ ತೊಟ್ಟು 78ನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಇನ್ನು ಕಾರ್ಯಕ್ರಮದ ನಂತರ ಚಕ್ಕಡಿ ದಾರಿಯ ಹರಿಕಾರ ಎಂದು ಹೆಸರುವಾಸಿಯಾಗಿರುವ ಶಾಸಕರಿಗೆ ತಾಲೂಕು ಆಡಳಿತ ವತಿಯಿಂದ ಸವಿನೆನಪಿನ ಕಾಣಿಕೆಯಾಗಿ ಚಕ್ಕಡಿ ನೀಡಲಾಯಿತು. Kiran Kumar Pujar, NKS TV4 news, Annigeri.
78ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಈಗಾಗಲೇ ಪೂರ್ಣಗೊಳಿಸಿ ವಿದ್ಯಾರ್ಥಿಗಳ ಕಲ್ಚರ್ ಪ್ರೋಗ್ರಾಮ್ ಅನ್ನ ಮುಗಿಸಿ ವೇದಿಕೆ ಮೇಲೆ ಉಪಸ್ಥಿತಂತ ಅಣ್ಣಿಗೇರಿ ತಹಸೀಲ್ದಾರ್ ಅಂತ ಮಾಡುವುದರ ಮೂಲಕ ಎರಡು ಕೋಟಿ 80,000 ಕೋಟಿ ಆಗುತ್ತೆ. ಇದನ್ನು ನಿಭಾಯಿಸ್ತಕ್ಕಂಥ ಶಕ್ತಿ ಸನ್ಮಾನ್ಯ ಕುಮಾರ್ ಇವರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಬ್ಬರಿಗೆ. ಅಂತ ಸಮರ್ಥವಾದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತ ಎಲ್ಲರಿಗೂ ಗ್ಯಾರಂಟಿಗಳು ಕೊಟ್ಟರು. ಅದಕ್ಕೆ ನಮ್ಮ ಸಿದ್ದರಾಮಯ್ಯನವರು ಅದೇ ರೀತಿಯಾಗಿ ಉಪಮುಖ್ಯಮಂತ್ರಿಗಳಂತ ಡಿ.ಕೆ. ಶಿವಕುಮಾರ್ ಜೋಡೆತ್ತುಗಳಾಗಿ ಮೊನ್ನೆ ಮೈಸೂರಲ್ಲಿ ಒಂದು ತೀರ್ಮಾನ ಮಾಡಿ 136 ಮಂದಿ ಶಾಸಕರಿದ್ದೇವೆ. ಎಲ್ಲ ಭಾಗ್ಯ ಕೊಟ್ಟಂತ ಭಾಗ್ಯದ ಸರ್ಕಾರ ಸರ್ದಾರ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ 136 ಮಂದಿ MLAಗಳು ಬೆಂಬಲ ಕೊಟ್ಟು ಇವತ್ತು ಅವ್ರಿಗೆ ಏನಾಗದ ರೀತಿಯಲ್ಲಿ ತೆಗೆದುಕೊಂಡಿವಿ. ಅದಕ್ಕೆ ತಾಲೂಕಾಡಳಿತವರು ನಿಮ್ಗೆಲ್ಲರಿಗೂ ಒಂದು ಶುಭ ಸುದ್ದಿ. ನಿಮಗೇನೋ ಯಥಾವತ್ತಾಗಿ ಏಳನೇ ವೇತನ ಆಯೋಗವನ್ನು ಜಾರಿ ಮಾಡೇವಿ. ನೀವು ಕೂಡ ಅಷ್ಟು ಸಂತೋಷ ಪಡೋಣ ಅಂತ ಶುಭ ಕೋರಿ ನಾನು ಮಾತನ್ನು ಮುಗಿಸ್ತೇನೆ.